ವಿಡಿಯೋ ತಮ್ನೇಲ್ ನೋಡೇ ಗೊತ್ತಾಗಿರ್ತದೆ ನಿಮ್ಗೆಲ್ಲ, ನನ್ನ ಎರಡೂ instagram account ಹೋಗೈತೆ. ಅದ್ ಏನಕ್ಕೆ ಹೋಗೈತೆ, ಹೆಂಗ್ ಹೋಗೈತೆ ಅಂತ ಈ ವಿಡಿಯೋ ಪೂರ್ತಿ ನೋಡಿ ಹೇಳ್ತೀನಿ. ಎರಡು ಅಕೌಂಟ್ ಹೋಗೈತೆ, ಒಂದಾದ್ಮೇಲೆ ಒಂದು ಹೊಡ್ತಾ. ಕೇಳಿಸ್ಕದಿರ ನಿಮ್ಗೆ ಹಿಂಗ್ ಅನ್ಸ್ಬೇಕಾದ್ರೆ ಅನ್ಭವಿಸ್ತಿರೋ ನಾನು ನಂಗೆ ಹೆಂಗಾಗಿರ್ಬೇಡ ಒಂದು ಸಲ ಯೋಚನೆ ಮಾಡಿ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದ್ದೆ ಅಕೌಂಟ್ನ ನಾನು. ಮುಂಚೆಯಿಂದನೂ ನಂದು ಸುಮಾರು ಜನ ನನ್ನ ವ್ಲಾಗ್ಸ್ ಎಲ್ಲ ನೋಡ್ಕೊ ಬಂದಿರೋರ್ಗೆ ಗೊತ್ತಾಗಿರ್ತಿದೆ ನಾನು ಹೆಂಗ್ ಬೆಳ್ಕೊ ಬಂದೆ ಅಂತ. ಒಂದ್ 2 ವರ್ಷ, ಒಂದೂವರೆ ವರ್ಷ, ಒಂದ್ 2 ವರ್ಷದ ಬ್ಯಾಕು ನಮ್ಮಮ್ಮ ಅವರ ಚಿನ್ನದ ಉಂಗ್ರನ ಅಡ ಇಟ್ಬಿಟ್ಟು, ಇಲ್ಲ ಅಡ ಇಟ್ಟಿಲ್ಲ, ಮಾರೇ ಹಾಕ್ಬಿಟ್ಟು ನನ್ಗೊಂದು ಕ್ಯಾಮ್ರಾ ತಗೊಡ್ತಾರೆ. ಒಂದು ಆ ಕ್ಯಾಮ್ರಾದಲ್ಲಿ ರೀಲ್ಸ್ ಮಾಡಿ ನೀನ್ ಟಿವಿಗೆ ಹೋಗು ಮಗ ಅಂತ ಅಂದ್ಬಿಟ್ಟು ನಮ್ಮಮ್ಮ ನಂಗೆ ಕ್ಯಾಮ್ರಾ ತಗೊಡೋದು. ಅವಾಗ ಆ ರೀಲ್ಸ್ ಮಾಡ್ತಾ ಇರ್ತೀನಿ, ಒಂದ್ 6 ತಿಂಗಳು 1 ವರ್ಷ ಗಂಟನೂ ಟ್ರೈ ಮಾಡ್ತೀನಿ. ಬೇಕಿದ್ರೆ ನನ್ನ ಅಕೌಂಟಲ್ಲಿ ನೋಡ್ಬೋದು ನೀವು, ಇನ್ನೂ ರೀಲ್ಸ್ ಎಲ್ಲ ಹಂಗೆ ಇರ್ತವೆ. ಅಷ್ಟೆಲ್ಲ ಟ್ರೈ ಮಾಡಿ ಅದ್ರಲ್ಲೆಲ್ಲ ಸೋದೋಯ್ತೀನಿ. ಆ ರೀಲ್ಸು ಅಷ್ಟು ವೈರಲ್ ಆಗಲ್ಲ, ಚೆನ್ನಾಗೇ ಮಾಡ್ತಿರ್ತೀನಿ, ಬಟ್ ಆದ್ರೂ ಅದು ಅಷ್ಟು ರೀಚ್ ಸಿಗಲ್ಲ. ಸೊ ಅದರಿಂದ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತದೆ. ಹಿಂಗೆಲ್ಲ ಉಂಗ್ರ ಮಾರಾಕಿ ಕ್ಯಾಮ್ರಾ ತಗೊಂಡು ಈ ತರ ಸೋತೋಗ್ಬಿಟ್ನಲ್ಲ, ಈ ತರ ಸೋತೋಗ್ಬಿಟ್ನಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಯ್ತಿತ್ತು. ಬಟ್ ನಮ್ಮ ಅಮ್ಮನ ಆಶೀರ್ವಾದನ ಏನೋ ಕಾಣೆ, ಅದೇ ಕ್ಯಾಮ್ರಾನ ಮಾರಾಕ್ಬಿಟ್ಟು ಈ ಫೋನ್ ತಗೋತೀನಿ. ಈ ಫೋನು 45,000. ಆ ಕ್ಯಾಮ್ರಾನ ಮಾರಾಕ್ಬಿಟ್ಟು ಈ ಫೋನ್ ತಗೊಂಡು ಈ ಫೋನಲ್ಲಿ ಅಕ್ಟೋಬರ್ 1ರಿಂದ ಮಿನಿ ವ್ಲಾಗ್ಸ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ತೀನಿ. ಅಕ್ಟೋಬರ್ 1ರಿಂದ ಸ್ಟಾರ್ಟ್ ಮಾಡಿದವನು ಡಿಸೆಂಬರ್ 30ಕ್ಕೆ ಕರೆಕ್ಟಾಗಿ 131K, ಅಂದ್ರೆ 1,31,000 ಜನರು ದೇವರುಗಳು ಪ್ರೀತಿ ಸಂಪಾದನೆ ಮಾಡ್ತೀನಿ ನಾನು. 1,31,000 ಅಂದ್ರೆ ಅದು ಈಸಿ ಅಲ್ವೇ ಅಲ್ಲ. ಬರೀ 3 ತಿಂಗಳಲ್ಲಿ ಇಷ್ಟು ಪ್ರೀತಿ ಕೊಟ್ಟಿರೋ ನಿಮ್ಗೆ ಹ್ಯಾಟ್ಸ್ ಆಫ್. ಬಟ್ ಆದ್ರೆ ಅದು ಜಾಸ್ತಿ ದಿನ ಇರಲಿಲ್ಲ. ಡಿಸೆಂಬರ್ 30ನೇ ತಾರೀಕಲ್ಲೇನೆ ನನ್ನ ಅಕೌಂಟು ಹೊಂಟೋಯ್ತದೆ. ಅದು ಏನಕ್ಕೆ ಅಂದ್ರೆ ಒಂದು ಫೇಕ್ ಜಾಬ್ ಇನ್ಫಾರ್ಮೇಶನ್ ಕೊಡ್ತೀನಿ, ಒಂದು ಆ್ಯಪ್. ಅದು ಆ್ಯಪು ಹೇಳಿದ್ರೆ ಏನಾಯ್ತದೋ ಗೊತ್ತಿಲ್ಲ, ಸೊ ಅದು ಹೇಳಕ್ ಆಗಲ್ಲ ಅನ್ಸುತ್ತೆ. ಆ ಒಂದು ಆ್ಯಪ್ ಇರ್ತದೆ, ವಿಡಿಯೋ ನೋಡಿರೋರು ಗೊತ್ತಾಗಿರ್ತದೆ. ಅದನ್ನ ಜಸ್ಟ್ ಕ್ಯಾಪ್ಚಾ ಎಂಟ್ರಿ ಮಾಡೋದ್ರಿಂದ 20,000 ರಿಂದ 25,000 ದುಡಿಬೋದು ಅಂತ ನನಗೆ ಗೊತ್ತಿಲ್ಲದೆ ಸುಮಾರು ಜನ ಕ್ರಿಯೇಟರ್ಸ್ ಮಾಡವ್ರೆ. ಸೊ ನಾನು ಅದಕ್ಕೋಸ್ಕರ ಮಾಡ್ಬಿಡ್ತೀನಿ. ಆದ್ರೆ ಅದು ಫೇಕ್ ಜಾಬ್ ಇನ್ಫಾರ್ಮೇಶನ್ ಆಗಿರ್ತದೆ. ಅಂದ್ರೆ ಅದು ನಾನು ಕೊಟ್ಟಿರೋ ಮಾಹಿತಿ ತಪ್ಪು ಅಂತ ಯಾರಾದ್ರೂ ರಿಪೋರ್ಟ್ ಮಾಡಿದ್ರೆ ಅಕೌಂಟ್ ಹೊಂಟೋಯ್ತದೆ. ಸೊ ನಂದು ಆ ತರ ನಾನು ಫೇಕ್ ಜಾಬ್ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ಅದನ್ನ ಸುಮಾರು ಜನ ರಿಪೋರ್ಟ್ ಮಾಡೋರು ಅನ್ಸುತ್ತೆ. ಸೊ ಅದರಿಂದ ನನ್ನ ಅಕೌಂಟ್ ಮೇಲೆ ಕಮ್ಯುನಿಟಿ ಗೈಡ್ ಲೈನ್ಸ್ ಹಾಕ್ತಾರೆ. ಅಂದ್ರೆ ಇಲ್ಲಿ ನಿಮ್ಗೆ ಒಂದು ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ. ಈ ತರ 4 ಆರೆಂಜ್ ಸ್ಟಿಕ್ ಬಂದೈತೆ. ಈ ತರ ಬಂದ್ರೆ ನಮ್ಮ ಅಕೌಂಟು ಯಾರಿಗೆ ನಾನ್ ಫಾಲೋವರ್ಸ್ಗೆ ರೀಚ್ ಆಗಲ್ಲ, ರಿಸ್ಟ್ರಿಕ್ಟೆಡ್ ರೀಚ್. ಹಂಗಂದ್ರೆ ಜಾಸ್ತಿ ಜನಕ್ಕೆ ರೀಚ್ ಆಗಲ್ಲ, ತುಂಬಾ ಕೆಲವು ಜನಕ್ಕೆ ಅಷ್ಟೇ ರೀಚ್ ಆಯ್ತಿದೆ. ಸೊ ನನ್ನ ಅಕೌಂಟ್ ಈ ತರ ಆಗ್ಬಿಟ್ಟೈತೆ. ಅದು community guidelines, you did not follow community guidelines ಅಂತ ಹೇಳ್ಬಿಟ್ಟು ಈ ತರ ರಿಸ್ಟ್ರಿಕ್ಷನ್ಸ್ ಹಾಕ್ಬಿಡ್ತಾರೆ ಇನ್ಸ್ಟಾಗ್ರಾಮ್ ಅವರೇನೆ. ಅದು ಏನಕ್ಕಂದ್ರೆ ನಾನು ಫೇಕ್ ಜಾಬ್ ಇನ್ಫಾರ್ಮೇಶನ್ ಕೊಟ್ಟೆ ಅಂತ. ಇದಕ್ಕೆ ನನ್ನ ಮೊದಲನೇ ಅಕೌಂಟ್ ಹೋಯ್ತು.
ಮೊದಲನೇ ಅಕೌಂಟ್ ಹೋಯ್ತದೆ. ಮತ್ತೆ ನಾನು 1ನೇ ತಾರೀಕು ಮನೆ ಬಿಟ್ಟು ಹೋಯ್ತೀನಿ ಅಂತ ಹೇಳ್ತೀನಿ ನಿಮಗೆ. ಗೋವಾಗೆ ಹೋಯ್ತೀನಿ, 50,000 ಚಾಲೆಂಜ್ ಮಾಡ್ತೀನಿ. ಸೊ ಆ ಚಾಲೆಂಜ್ ಬಗ್ಗೆ ಹೇಳ್ಬೇಕು ನಿಮಗೆ ಪೂರ್ತಿ. ಅದು ಇನ್ನೊಂದು ವಿಡಿಯೋ ಮಾಡಿಬಿಟ್ಟು ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಕೊಡ್ತೀನಿ, 50,000 ಮಾಡಿದ್ನ ಇಲ್ವೋ ಅಂತ. ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡಿ. ಬಟ್ ಆದರೆ ಇವಾಗ ಎರಡನೇ ಅಕೌಂಟ್ ಏನಕ್ಕೆ ಹೋಯ್ತು ಅಂತಂದರೆ, ನನಗೆ ಈ ಅಕೌಂಟ್ನ ಕ್ರಿಯೇಟ್ ಮಾಡಿದ್ನಲ್ಲ, ಸೇಮ್ ಅದೇ ಫೋನ್ ನಂಬರಿಂದ ಈ ಅಕೌಂಟನ್ನು ಕ್ರಿಯೇಟ್ ಮಾಡಿದೆ. ಸೊ ಅದಕ್ಕೋಸ್ಕರ ಇದು ಬ್ರ್ಯಾಂಡೆಡ್ ಕಂಟೆಂಟ್ ಇನ್ಎಲಿಜಿಬಲ್. ಇವಾಗ ನೋಡಿ, ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ, ಈ ಥರ ಇನ್ಎಲಿಜಿಬಲ್ ಅಂತ ಬಂತು. ಅದು ಬಂದಿದ್ದಕ್ಕೆ ಅದು ನಾನ್ ಫಾಲೋವರ್ಸ್, ಅಂದರೆ ನಾನು ಫಾಲೋ ಮಾಡೋರು ಬಿಟ್ಟು ಬೇರೆ ಯಾರಿಗೂ ರೀಚ್ ಆಯ್ತಾನೆ ಇರಲಿಲ್ಲ. ಈ ಥರ ನನ್ನ ಎರಡು ಅಕೌಂಟು ಹೊಂಟೋಗೈತೆ. ಇದು ನನ್ನ ಕಷ್ಟಗಳು. ಒಂದಾದ್ಮೇಲೆ ಒಂದು ಹೊಡ್ತಾ, ಒಂದಾದ್ಮೇಲೆ ಒಂದು ಹೊಡ್ತಾ. ಎಷ್ಟು 3 ತಿಂಗಳಲ್ಲಿ ಅದು ಯಾ ಕೆಟ್ಟ ದೃಷ್ಟಿ ಬೀಳ್ತಾ ಗೊತ್ತಿಲ್ಲ, 3 ತಿಂಗಳಲ್ಲಿ ಸಿಕ್ಕಾಪಟ್ಟೆ ಮೇಲೆ ಹೋಗಿದೆ. ಹಂಗೆ ಪ್ರೊಫೈಲ್ ಗ್ರೋತ್ ಹಂಗೆ ಕಮ್ಮಿ ಆಯ್ತಾ ಬತ್ತೈತೆ. ಬಟ್ ಆದರೆ ಈ ನಿಮ್ಮ ಪ್ರೀತಿ ಎಲ್ಲೂ ಕಮ್ಮಿ ಆಗಿಲ್ಲ. ಯಾಕಂದರೆ ನಾನು ಎರಡನೇ ಅಕೌಂಟ್ ಕ್ರಿಯೇಟ್ ಮಾಡಿದಾಗ್ಲೂ ಒಂದೇ ದಿವಸದಲ್ಲಿ 35,000 ಹೆಚ್ಚು ಕಮ್ಮಿ ಜನ ಫಾಲೋ ಮಾಡಿದ್ರು. ಇಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದೀನಿ ಅಂತ ಕೇಳ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತದೆ. ಈ ಥರ ಆಗಿ ಎರಡು ಅಕೌಂಟು ಹೊಂಟೋಗೈತೆ. ಇವಾಗ ಹೊಸ ಅಕೌಂಟು ಇದು, ನಮ್ಮಪ್ಪ ನಂದು DP ಹಾಕಿದ್ದೀನಲ್ಲ, ಇದು ನನ್ನ ಹೊಸ ಅಕೌಂಟು. ಈ ಎರಡು ಅಕೌಂಟನ್ನು ಒಂದು ವರ್ಷ ಆದ್ಮೇಲೆ ಸರಿ ಆಯ್ತದೆ. ಈ ಕಮ್ಯುನಿಟಿ ಗೈಡ್ಲೈನ್ಸ್ ಎಲ್ಲ ಹೋಗೋದಕ್ಕೆ ಒಂದು ವರ್ಷ ಇಲ್ಲ 3 ತಿಂಗಳಾದ್ರೂ ಬೇಕೇ ಬೇಕಾಯ್ತದೆ. ಅವೆಲ್ಲ ಆಟೋಮೆಟಿಕ್ಕಾಗಿ ಆಮೇಲೆ ಹೋಯ್ತದೆ. ನೀವು ಯಾರನ್ನೂ ಕೂಡ ಈ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ಯಾವುದಾದ್ರೂ ಫೇಕ್ ಜಾಬ್ ಇನ್ಫಾರ್ಮೇಷನ್ ಕೊಡೋದಾಗಿರಲಿ, ಮತ್ತು ಈ ಫ್ಯಾನ್ಗೆ ನೇಣು ಹಾಕೊಳ್ಳೋದು, ಈ ಥರ, ಆಮೇಲೆ ನ್ಯೂಡಿಟಿ, ಈ ಥರ ಬೇರೆ ಯಾವುದೇ ಅಶ್ಲೀಲವಾಗಿರೋದು, ಇಂಥದ್ದು ಏನೇ ಯೂಸ್ ಮಾಡಿದ್ರು ಇನ್ಸ್ಟಾಗ್ರಾಮ್ ರೂಲ್ಸು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಆಗಿರ್ತದೆ. ಕಮ್ಯುನಿಟಿ ಗೈಡ್ಲೈನ್ಸಿಂದ ನಿಮ್ಮ ಅಕೌಂಟ್ ನೋಡಿ, ಎಷ್ಟು ಕಷ್ಟಪಟ್ಟು ಮಾಡ್ಕೊಂಬಂದಿರೋ ಅಕೌಂಟು, ಅಷ್ಟು ಜನ ಫಾಲೋವರ್ಸ್ ಇದ್ರೂ ಅವರು ಆ ಥರ ರಿಮೂವ್ ಮಾಡಿಬಿಡ್ತಾರೆ. ಸೊ ನಿಮ್ಮ ಅಕೌಂಟ್ ಅದೇ ಥರ ಆಗಿರೋ ಚಾನ್ಸಸ್ ಇರ್ತದೆ. ನಿಮ್ಮ ಅಕೌಂಟ್ ರೀಲ್ಸು ರೀಚ್ ಹೋಗಲ್ಲ, ರೀಚ್ ಹೋಗಲ್ಲ ಅಂತ ಇರ್ತೀರಲ್ಲ, ಇಲ್ಲಿರೋ ಅಷ್ಟು ಗ್ರೀನ್ ಟಿಕ್ ಬಂದಿರಬೇಕು. ಹಂಗಿದ್ರೆ ಮಾತ್ರ ನಿಮ್ಮ ಅಕೌಂಟ್ ರೀಚ್ ಹೋಗೋಕ್ಕಾಗೋದು, ಅಷ್ಟಕ್ಕೆ ಮಾತ್ರ ಸಾಧ್ಯ. ನನ್ನ ಈ ಹೊಸ ಅಕೌಂಟಿಗೆ ಬಂದರೆ, ಈ ಅಕೌಂಟನ್ನ ನಾನು ಹಳೆ ಅಕೌಂಟ್ ಇದು, ನನ್ನ ಹೊಸ ಅಕೌಂಟು ನನ್ನ ನಂಬರೇ ಸವಸನೇ ಬೇಡ ಅಂದ್ಬಿಟ್ಟು ಹೊಸ ಅಕೌಂಟ್ ಕ್ರಿಯೇಟ್ ಮಾಡಲೇ ಇಲ್ಲ. ಈ ಅಕೌಂಟು ನನ್ನ ಫ್ರೆಂಡ್ ಚೇತು ಅನ್ನೋನ ಹತ್ರ 500 ರೂಪಾಯಿ ಕೊಟ್ಬಿಟ್ಟು ಈ 503 ಜನ ಫಾಲೋವರ್ಸ್ ಇರೋ ಅಕೌಂಟನ್ನ ನಾನು ತಗೊಂಡವನಿ. ಇವಾಗ ಈ ಅಕೌಂಟನ್ನೇ ನನ್ನ ಮೇನ್ ಅಕೌಂಟು. ಈ ಅಕೌಂಟ್ನೇ ನೀವು ಫಾಲೋ ಮಾಡಬೇಕಾಗಿರೋದು. ಫಾಲೋ ಮಾಡಿ ಸಪೋರ್ಟ್ ಮಾಡ್ತೀರಾ ಅಂತ ಸಿಕ್ಕಾಪಟ್ಟೆ ನಂಬಿದ್ದೀನಿ ನಿಮ್ಮನ್ನೇ. ಕಷ್ಟ ಅಂತ ಬಂದಾಗ ಆಗೋದು ದೇವ್ರೇನೆ. ಇವಾಗ ನನ್ನ ಪಾಲಿಗೆ ದೇವರು ನೀವೇನೆ. ಸೊ ಪ್ಲೀಸ್ ಫಾಲೋ ಮಾಡ್ತೀರಾ, ಫಾಲೋ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಯಾಕಂದ್ರೆ ಒಂದಾದ್ಮೇಲೆ ಒಂದು ಹೊಡ್ತಾ, ಒಂದಾದ್ಮೇಲೆ ಒಂದು ಹೊಡ್ತಾ. ನಮ್ಮ ಮನೆಯವ್ರ ಹತ್ರನೂ 3-4 ದಿವಸದಿಂದ ಕರೆಕ್ಟಾಗಿ ಮಾತಾಡೇ ಇಲ್ಲ. ಈ ಥರ ಆಗೋಯ್ತಲ್ಲ ಅಕೌಂಟು. ಮನೆಯವರು ಬೈತಾರೆ, ಥೂ ನಿನ್ನ ಯಾಕೆ ಹಿಂಗೆ ಮಾಡ್ಕೊಂಡೆ, ಏನಕ್ಕಿದು ಒಂದೊಂದು ವಾರಕ್ಕೂ ಒಂದೊಂದು ಅಕೌಂಟ್ ಕ್ರಿಯೇಟ್ ಮಾಡ್ತಾರ, ನೋಡೋ ಜನ ಏನನ್ನಲ್ಲ, ಬೈತಾರೆ, ಹಂಗೆ ಹಿಂಗೆ ಅಂತ ಏನೆಲ್ಲ ಹೇಳಿದ್ರು.
ಬಟ್ ಆದರೂ ನಂಗೆ ನಿಮ್ಮ ಮೇಲೆ ನಂಬಿಕೆ ಐತೆ, ನೀವು ನನಗೆ ಸಪೋರ್ಟ್ ಮಾಡೇ ಮಾಡ್ತೀರಾ, ಈ ಅಕೌಂಟ್ನ ಫಾಲೋ ಮಾಡ್ತೀರಾ, ಈ ಅಕೌಂಟ್ನ ಫಾಲೋ ಮಾಡೇ ಮಾಡ್ತೀರಾ ಅಂತ ನಂಬ್ಕೊಂಡವ್ನಿ. ಸೊ ಪ್ಲೀಸ್ ಫಾಲೋ ಮಾಡಿ ಅಂತ ಕೇಳ್ಕೊತಿದ್ದೀನಿ ಮತ್ತೆ ಇನ್ನೊಂದು ಸತಿ. ಮತ್ತು ನೀವು ಯಾರೂ ಕೂಡ ಈ ಮಿಸ್ಟೇಕ್ನ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಯಾವುದೇ ಕ್ರಿಯೇಟರ್ಸ್ ಆದರೂ ಅಷ್ಟೇ, ಏನಾದರೂ ಪ್ರಮೋಷನ್ಸ್ ಇದ್ದರೆ ಅದ್ರ ಬಗ್ಗೆ ತಿಳ್ಕೊಂಡು ಮಾಡಿ, ಪೂರ್ತಿ ಡೆಪ್ತಾಗಿ ಇನ್ ಡೆಪ್ತಾಗಿ ತಿಳ್ಕೊಂಡು ಮಾಡಿ. ನಾನು ಸುಮಾರು ಜನ ಕ್ರಿಯೇಟರ್ಸ್ ಮಾಡಿದ್ರು ಅನ್ನೋ ರೀಸನ್ಗೋಸ್ಕರ ಮಾಡಿಬಿಟ್ಟೆ. ಬಟ್ ಆದರೆ ನೀವು ಯಾರ್ಯಾರೋ ಮಾಡೋರೆ ಅಂತ ಅಂದ್ಬಿಟ್ಟು ನೀವು ಮಾಡೋಕೆ ಹೋಗ್ಬಿಡಿ. ಮೋಸ್ಟ್ಲಿ ಅವ್ರ ಅಕೌಂಟ್ ಬಚಾವಾಗ್ಬಿಟ್ಟಿರ್ಬೋದು, ಬಟ್ ನಿಮಗೆ ಹೇಟರ್ಸ್ ಜಾಸ್ತಿ ಇದ್ದು ಆ ನನ್ನ ಮಕ್ಕಳು ಹೊಟ್ಟೆ ಹುರ್ಕೊಂಡು ನಿಮ್ಮ ಅಕೌಂಟ್ನ ರಿಪೋರ್ಟ್ ಮಾಡಿ ಈ ಥರ ಎಲ್ಲ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ತೊಂದರೆ ಆಗೋಯ್ತದೆ. ನನ್ನ ಅಕೌಂಟ್ ಎಷ್ಟು ರೀಚಲ್ಲಿತ್ತು, ಸಿಕ್ಕಾಪಟ್ಟೆ ರೀಚಲ್ಲಿತ್ತು, ಇವಾಗ ಎಲ್ಲ ಡೌನ್ ಆಯ್ತಾ ಬತ್ತೈತೆ, ಗ್ರೋನೇ ಇಲ್ಲ, ಎಲ್ಲ ಸಿಕ್ಕಾಪಟ್ಟೆ ಡೌನ್ ಆಯ್ತೈತೆ. ಇವಾಗ ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ದೀನಿ, ಎಲ್ಲ ಹೊಸ್ದಾಗಿ ಸ್ಟಾರ್ಟ್ ಮಾಡೋದ, ಜೈ ಆಂಜನೇಯ ಅಂತ ಹೆಸರಿಟ್ಕೊಂಡು ಈ ಅಕೌಂಟ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿಂದ ಪ್ರತಿ ದಿವಸನೂ ಒಂದು ದಿವಸನೂ ಮಿಸ್ ಮಾಡ್ದಂಗೆ ಡೈಲಿ ವ್ಲಾಗ್ಸ್ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತೀನಿ. ಮತ್ತು ಯೂಟ್ಯೂಬಲ್ಲೂ ಆದಷ್ಟು ಡೈಲಿ ಹಾಕಕ್ಕೆ ಟ್ರೈ ಮಾಡ್ತೀನಿ, ಹಾಕೇ ಹಾಕ್ತೀನಿ. ಇನ್ಮೇಲಿಂದ ಡೈಲಿ ವ್ಲಾಗ್ಸು 10-15 ನಿಮಿಷ 20 ನಿಮಿಷದವರೆಗೂ ಡೈಲಿ ವ್ಲಾಗ್ಸ್ ಹಾಕ್ತೀನಿ. ಸಕ್ಕತ್ತಾಗಿರ್ತದೆ, ಫುಲ್ ಎಂಟರ್ಟೈನ್ಮೆಂಟ್ ಆಗಿರ್ತದೆ. ಇನ್ಮೇಲಿಂದ ಒಂದು ನನಗೆ ನಾನೇ ಒಂದು ಧೈರ್ಯ ತಗೊಂಡು, ನಮ್ಮಮ್ಮ ಯಾವಾಗಲೂ ಕೇಳೋರು, ಏನಕ್ಕೆ ನಿನ್ನೆ ಮೊನ್ನೆ ಆಚೆ ಮೊನ್ನೆಯಿಂದ ಬೇಜಾರಾಗಿದೆಯಾ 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 ಅಂತ. ಈ ಥರ ಆಗ್ಬಿಟ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ, ನೀವೇ ಹೇಳಿ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನಂಗಂತೂ. ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಎಲ್ಲ ಯಾವ ಕೆಟ್ಕೊಂಡು ಬಿತ್ತೋ ಏನೋ ಕಾಣೆ, ಅಕೌಂಟ್ ಹೊಂಟೋಗೈತೆ. ಬಟ್ ಆದರೆ ಜನರ ಪ್ರೀತಿ ಇನ್ನೂ ಹಂಗೆ ಐತೆ, ಅದೇ ಖುಷಿ. ಈ ನಿಮ್ಗೆ ಕರೆಕ್ಟಾಗಿ ಕ್ಲಾರಿಟಿ ಕೊಟ್ಟಿವ್ನಿ ಅನ್ಕೋತೀನಿ. ನಾನು ಒಂದು ಫೇಕ್ ಜಾಬ್ ಇನ್ಫಾರ್ಮೇಷನ್ ಕೊಟ್ಟಿರೋದಕ್ಕೆ ನನ್ನ ಎರಡು ಅಕೌಂಟು ಈ ಥರ ಆಗಿರೋದು. ನಾನು ಮೊದಲನೇ ಅಕೌಂಟಲ್ಲಿ 131K ಇದ್ದಾಗ ಒಂದು ಫೇಕ್ ಜಾಬ್ ಇನ್ಫಾರ್ಮೇಷನ್ ಕೊಡ್ತೀನಿ. ಆ ಪ್ರಮೋಷನ್ನು ಕಮ್ಯುನಿಟಿ ಗೈಡ್ಲೈನ್ಸ್ನ ಬ್ರೇಕ್ ಮಾಡುತ್ತೆ. ಅಂದರೆ ನಾನು ಫೇಕ್, ಅದು ನಾನು ಕೊಟ್ಟಿರೋ ಜಾಬ್ ಇನ್ಫಾರ್ಮೇಷನ್ ಫೇಕ್ ಅದು, ಅದಕ್ಕೋಸ್ಕರ ಅದು ಆ ಥರ ಆಯ್ತದೆ ಅಕೌಂಟು. ಅಂದರೆ ನೀನು ಹಾಕೋ ಪೋಸ್ಟು ನಿನ್ನ ಫಾಲೋ ಮಾಡೋರು ಬಿಟ್ಟು ನಾನ್ ಫಾಲೋವರ್ಸ್ಗೆ ರೀಚ್ ಆಗಲ್ಲ. ಮತ್ತು ನೀವು ಸುಮಾರು ಜನ ಅಬ್ಸರ್ವ್ ಮಾಡಿರ್ಬೋದು, ನನ್ನ ಅಕೌಂಟು ಸರ್ಚ್ ಮಾಡಿದ್ರು ಎಷ್ಟೇ ಸರ್ಚ್ ಮಾಡಿದ್ರು ಸಿಗಲ್ಲ, ಆ ಥರ ಆಗ್ಬಿಟ್ಟೈತೆ. ಎಷ್ಟು ಸರ್ಚ್ ಮಾಡಿದ್ರು ಹೆಂಗೆ ಐತೆ ಹಂಗಂಗೆ ಹಾಕಿದ್ರು ಸಿಗ್ತಿಲ್ಲ, ಅಷ್ಟು ಕಷ್ಟ ಆಗ್ಬಿಟ್ಟೈತೆ ಅಕೌಂಟ್ ಹುಡ್ಕೋದು. ಸೊ ಅದಕ್ಕೋಸ್ಕರ ಇವಾಗ ಈ ಅಕೌಂಟನ್ನು ಮಾಡಿರೋದು. ಈ ಅಕೌಂಟ್ ಸರ್ಚ್ ಮಾಡಿದ ತಕ್ಷಣ ಸಿಗ್ತದೆ ಅಂತ ಅನ್ಕೊಂಡವನಿ, ಸಿಕ್ಕೇ ಸಿಗ್ತದೆ. ಹೌದು, ಇವಾಗ ಈ ಅಕೌಂಟನ್ನು ಫಾಲೋ ಮಾಡಿ ಸಪೋರ್ಟ್ ಮಾಡಬೇಕು, ನೀವೇ ಮಾಡಬೇಕು, ಇನ್ಯಾರೂ ಮಾಡೋಕ್ಕಾಗಲ್ಲ. ಈ ಯೂಟ್ಯೂಬಲ್ಲಿ ನೋಡ್ತಿರೋರು ನನ್ನ ಆ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ನನ್ನ ಅಕೌಂಟು ಲಿಂಕ್ ಹಾಕಿದ್ದೀನಿ. ಇಲ್ಲ Sharath Kannadiga 11 ಅಂತ ಹೊಡೀರಿ, ಮೇಲೆ ಬರ್ತದೆ. ನಮ್ಮ ಅಪ್ಪಂದು ನಂದು DP ಹಾಕಿರೋದು ಇಲ್ಲಿ ಕಾಣಿಸ್ತಿದಲ್ಲ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತೈತಲ್ಲ, ಇದು ನನ್ನ ಅಕೌಂಟ್, ಒರಿಜಿನಲ್ ಅಕೌಂಟು. ಸೊ ಈ ಅಕೌಂಟ್ನ ಫಾಲೋ ಮಾಡಿ. ಇನ್ನು ಯಾವುದೇ ಅಕೌಂಟ್ ಇದ್ರೂ ಫಾಲೋ ಮಾಡಕ್ಕೆ ಹೋಗ್ಬೇಡಿ, ಇದು ಒಂದೇ ಅಕೌಂಟ್ನ ಫಾಲೋ ಮಾಡಿ. ಇನ್ನು ಮಿಕ್ಕಿದ್ದು ಯಾವುದೇ ಇದ್ರೂ ಅದು ಫೇಕ್ ಅಕೌಂಟ್ ಆಗಿರ್ತದೆ. ಸೊ ಎಲ್ಲನೂ ಅನ್ಫಾಲೋ ಮಾಡಿ, ಇಲ್ಲ ರಿಪೋರ್ಟ್ ಮಾಡಿ. ಈ ಅಕೌಂಟ್ ಒಂದೇ ನನ್ನ ಒರಿಜಿನಲ್ ಅಕೌಂಟು, ಈ ಅಕೌಂಟ್ನ ಫಾಲೋ ಮಾಡಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you. ನಿಮ್ಮ ಪ್ರೀತಿಗೆ ಸದಾ ಚಿರಋಣಿಯಾಗಿರ್ತೀನಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ರಿಗೂ ಈ ಅಕೌಂಟನ್ನು ಶೇರ್ ಮಾಡಿ. ನನ್ನ ರೀಲ್ಸ್ ಇಷ್ಟಪಟ್ಟು ಇಷ್ಟು ದಿನ ನೋಡ್ಕೊ ಬಂದಿದ್ದೀರಾ, ಇನ್ನು ಮುಂದೆ ಇನ್ನೂ ಸಕ್ಕದಾಗಿರೋ ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತೀರಿ, ಕೊಟ್ಟೇ ಕೊಡ್ತೀನಿ. Keep loving, keep supporting. Thank you. ಆಮೇಲೆ ಲವ್ you.